ಹಿಂದೆ ತಿರುಪತಿಗೆ ಹೋಗಕ್ಕಾಗ್ತಾ ಇರಲಿಲ್ಲ, ಆಗ ಅದು ಇಲ್ಲೇ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ರು. ಸಪ್ತ ಋಷಿಗಳು ಪ್ರತಿಷ್ಠಾಪನೆ ಮಾಡಿರೋದು.
ಈ ಬೆಟ್ಟವೂ ಸೇರಿದಂಗ ಇಲ್ಲಿ ಕಾಣುವ ಬೆಟ್ಟದ ಶ್ರೇಣಿಗಳನ್ನ ಸಪ್ತಗಿರಿಗಳು ಅಂತ ಕರೀತಾರೆ. ಯಾರು ಅವರ ವಿರುದ್ಧವಾಗಿ ನೇರವಾಗಿ ಯುದ್ಧ ಮಾಡ್ತಾರೋ ಅವರ ಶಕ್ತಿ ವಾಲಿಗೆ ಬರಬೇಕು ಅನ್ನೋದು ಒಂದು ವರ ಇರುತ್ತೆ. ಈ ಚೈನ್ ಇದೆಯಲ್ವಾ, ಈ ಚೈನ್ ಹಿಡ್ಕೊಂಡು ಕೆಳಗಡೆ ಇಳಿದು ಸ್ನಾನ ಮಾಡೋರಂತೆ.
ನಿನ್ನ ರೂಪಿನ ಲೀಲಾ ನೋಡುವ ಜನಕ್ಕೆ ಕಣ್ಣು ಸಾವಿರವಿಲ್ಲ. ನಾ ಪಾಡಿ ಪೊಗಳಲು ಪನ್ನಗಾಧಿಪನಲ್ಲ, ನೀನರಿಯದಿಲ್ಲ.
ಶರಣ್ರೇ ಎಲ್ಲರಿಗೂ ಶರಣು ಶರಣಾರ್ಥಿ. ನಾ ಹೊಂಟೇನಿ ಇವತ್ತು ಇಲ್ಲಿ ಕಾಣಿಸ್ತೈತಲ್ರಿ ಈ ಬೆಟ್ಟಕ್ಕೆ, ಆ ಸ್ಮಾಲ್ ಹಿಲ್ ಗೌತಮಗಿರಿ ಅಂತ ಕರೀತಾರ, ತಿಮ್ಮರಾಯ ಸ್ವಾಮಿ ಬೆಟ್ಟ ಅಂತನೂ ಇದಕ್ಕ ಕರೀತಾರ. ಅವತಿ ಅಂತ ಒಂದು ಊರು ಐತಲ್ರಿ ದೇವನಹಳ್ಳಿ ಹತ್ರ, ಅಲ್ಲಿಗೆ ಬಂದು ಅಲ್ಲಿದ್ದ ಸುಮಾರು ಒಂದ್ 2 ಕಿಲೋಮೀಟರ್ ನಡ್ಕೊಂಡ್ ಬಂದ್ರೆ ನಾವು ಈ ಪ್ಲೇಸಿಗೆ ಬರ್ತೀವಿ. ಒಟ್ಟು ಈ ಬೆಟ್ಟಕ್ಕೆ 2 ದಾರಿ ಅದಾವ್ರಿ. ಒಂದು ವೆಹಿಕಲ್ ರೂಟ್ ಐತಿ, ಇನ್ನೊಂದು ಬೆಟ್ಟ ಹತ್ಕೊಂಡು ನಾವು ಕಾಲ್ದಾರಿಲೇ ಹೋಗುವಂತ ದಾರಿ ಐತಿ. ಸೊ ನಾನು ಈಗ ಹೊಂಟೀನಿ ಬೆಟ್ಟನ ಹತ್ಕೊಂಡು, ಅಂದ್ರೆ ಕಾಲ್ದಾರಿಲೆ ಹತ್ಕೊಂಡು ಹೊಂಟೀನಿ, ಅಂದ್ರೆ ಬೆಟ್ಟನ ಟ್ರೆಕ್ ಮಾಡಕ್ ಹೊಂಟೀನಿ. Let start Gautamagiri trek. So finally ನಾನು ಈ ಟ್ರೆಕ್ದ ಸ್ಟಾರ್ಟಿಂಗ್ ಪಾಯಿಂಟಿಗೆ ಬಂದೆ. ನಾವು ಇಲ್ಲಿಂದ ಈ ರೋಡ್ ದಾರಿಯಿಂದ ನಾವು ಎಡಗಡೆಗೆ ಮೇಲಕ್ಕೆ ಹೋಗ್ಬೇಕು. ಸೊ ಇಲ್ಲೆಲ್ಲ ಮಾರ್ಕ್ ಮಾಡ್ಯಾರ್ರಿ ಬೆಟ್ಟಕ್ಕೆ ಹೋಗೋಕೆ. ಅವತಿ ಎಂಬ ಈ ಹಳ್ಳಿಯಲ್ಲಿ ನಾಡಪ್ರಭುಗಳು ಎಂಬ ಒಂದು ಪಾಳೆಪಟ್ಟು ವಿಜಯನಗರ ಸಂಸ್ಥಾನದ ಸಾಮಂತ ರಾಜವಂಶವಾಗಿ ಹುಟ್ಟುಕೊಂಡು ಆಡಳಿತವನ್ನ ಮಾಡಿ ಅವ್ರ ಕಾಲದಲ್ಲಿ ನಿರ್ಮಾಣ ಆಗಿದ್ದಂತಹ ಒಂದು ದೇವಸ್ಥಾನಕ್ಕ ನಾವೀಗ ಹೊಂಟಿವಿ. ಅದನ್ನ ನೋಡೋದಕ್ಕ ಎಲ್ಲವನ್ನೂ ಹೇಳೋ ಪ್ರಯತ್ನ ಮಾಡ್ತೀನಿ. ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡ್ರಿ. ಪವಿತ್ರ ಕ್ಷೇತ್ರದಲ್ಲಿ ಮಹಾ ಅಪವಿತ್ರ ಕಾರ್ಯಗಳು ಅಂತಂದ್ರ ಇವ ನೋಡ್ರಿ. ಅವತಿಯಿಂದ ಸುಮಾರು 2ರಿಂದ 3 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ಈ ಬೆಟ್ಟಕ್ಕ ಗೌತಮಗಿರಿ ಕ್ಷೇತ್ರ ಅಂತ ಕರೀತಾರೆ. ಬೆಟ್ಟದ ಮೇಲೆ ತಿಮ್ಮರಾಯ ಸ್ವಾಮಿ ದೇವಸ್ಥಾನ ಇರೋದ್ರಿಂದ ತಿಮ್ಮರಾಯ ಬೆಟ್ಟ ಅಂತಾನು ಇದು ಹೆಚ್ಚು ಪರಿಚಿತ. ಅದು ಕೆರೆ ಅವಾಗ ನೋಡಿದ್ವಲ್ರಿ, ಅದು ಸ್ಟಾರ್ಟಿಂಗ್ ಒಳಗನ ಒಳ್ಳೆ ಬ್ಯೂಟಿಫುಲ್ ಸೀನರಿಕ್ ವ್ಯೂ ಐತಿ. ಇನ್ನು ಮ್ಯಾಲೆ ಹೋದ್ರಂತೂ ಸ್ವರ್ಗ ನೋಡ್ದಂಗೆ ಇರ್ತೈತೆ ಏನೋ ಗೊತ್ತಿಲ್ಲ.
ಹೋಗೋಣ. ನೋಡ್ರಿ, ಬೆಟ್ಟ ಸುತ್ತಲೂ ಹೆಂಗಿದೆ. ತಿಮ್ಮರಾಯ ಸ್ವಾಮಿ ಮೂರ್ತಿ ಐತಲ್ರಿ, ಅದು ವಾಸ್ತವವಾಗಿ ವಿಜಯನಗರ ಶೈಲಿಯಲ್ಲಿರುವಂತಹ ಚನ್ನಕೇಶವನ ಮೂರ್ತಿ ಅದು. ಈ ಮೂರ್ತಿಯನ್ನ ಗೌತಮ ಮಹರ್ಷಿಗಳು ಪ್ರತಿಷ್ಠಾಪನೆ ಮಾಡಿದ್ರು ಅಂತ ಈಗಲೂ ಕೂಡ ನಂಬಿಕೆ. ಮೂರ್ತಿಯ ಬಗ್ಗೆ, ಇಲ್ಲಿನ ಸ್ಥಳ ಪುರಾಣದ ಬಗ್ಗೆ ದೇವಸ್ಥಾನದ ಹತ್ರ ಹೋದಾಗ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಅಲ್ರಿ, ಬೆಟ್ಟದ ಮೇಲೆ ಶಂಖ ತೀರ್ಥ, ಚಕ್ರ ತೀರ್ಥ, ಲಕ್ಷ್ಮೀ ತೀರ್ಥಗಳು ಕೂಡ ಅದಾವ. ಕೇವ್ ಇದ್ದಂಗಿದೆ ಒಳಗಡೆಯಲ್ಲಿ. ಏನು ದುಡ್ಡಿಲ್ಲ, ಇದೊಂದು ಬಂಡೆ ಮೇಲಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಬಂಡೆ. ಸೂಪರ್ ಆಗಿ ಕಾಣಿಸುತ್ತೆ. ಸುತ್ತಲೂ ಫುಲ್ಲು ಬೆಟ್ಟ ಗುಡ್ಡಗಳು ತರ. ಇದನ್ನಿಳದು ಅವನಿಗೆ ಸ್ಟ್ರೈಟ್ ಹೋಗ್ಬೇಕು. ಅಲ್ಲಿದೆಯಲ್ಲ ಅದು ಪೀಕು, ಬಟ್ ಅದರ ಆಚೆ ದೇವಸ್ಥಾನಗಳಿದಾವೆ, ತೀರ್ಥಗಳಿದಾವೆ.
ಸೊ ಈ ಬಂಡೆ ಐತಲ್ರಿ, ಇದು ಪೀಕ್. ಇದು ಇದ್ರ ಕೆಳಗಡೆ ದೇವಸ್ಥಾನಗಳಿದಾವೆ. ಹೋಗೋಣ. ಈ ಹೂ ಐತಲ್ರಿ, ಈ ಹೂವಿಗೆ ಇಂಗ್ಲಿಷ್ ಒಳಗಡೆ ಗಾರ್ಡನ್ ಬಾಲ್ಸಮ್ ಅಂತ ಕರೀತಾರ್ರಿ. ಕನ್ನಡದೊಳಗ ಕರ್ಣ ಮಂಡಲ ಅಥವಾ ಕರ್ಣ ಕುಂಡಲ ಹೂವು ಅಂತ ಇದನ್ನ ಕರೀತಾರ. ಆಡು ಭಾಷೆ ಒಳಗ ಏನಂತ ಕರೀತಾರ ಅನ್ನೋದು ದಯವಿಟ್ಟು ಕಮೆಂಟ್ ಮಾಡ್ರಿ, ನನಗೊಂದು ಸ್ವಲ್ಪ ಗೊತ್ತಾಗತ್ತೆ. ಸೊ ನಾವೀಗ ಈ ಬಂಡೆಯನ್ನ ಹತ್ತಿ ಮೇಲಕ್ಕೆ ಹೋದ್ರ ಪೀಕಿಗೆ ಹೋಗ್ತೀವಿ, ಅಂದ್ರೆ ಈ ಬೆಟ್ಟದ ಪೀಕಿಗೆ. ಬಟ್ ನೋಡುವಂಥ ಸ್ಥಳಗಳು ಏನೇ ಇದ್ರು ಕೆಳಗಡೆ ಅದಾವ, ಅಲ್ಲಿಗೆ ಹೋಗೋಣ. ಇಲ್ಲೊಂದು ನೀರು ಹರಿಯೋ ಜಾಗ ಐತೆ, ಅದ್ಭುತ ಜಾಗ ಐತೆ, ಅದ್ಭುತ. ಒಂದು ಸ್ಲೀಪರಿ ಬಂಡೆ ಇದು. ಇದನ್ನ ಹುಷಾರಾಗಿ ಹತ್ಕೊಂಡು ಹೋಗಿ ರೌಂಡ್ ಹಾಕೊಂಡು ಮೇಲಕ್ಕೆ ಬರ್ಬೇಕು. ರಾಮಾವಳಿ ಗೋವಿಂದ. ಈಗ ಬೆಟ್ಟದ ಪೀಕಿಗೆ ಬಂದೀನಿ, ತುಂಬಾ ಚೆನ್ನಾಗಿದೆ. ಇಲ್ಲಿ ಮೇಲಕ್ಕೆ ಬಂದಾಗ ತುಂಬಾ ಗಾಳಿ ಇತ್ತು, ಹೆವಿ ಗಾಳಿ ಇತ್ತು. ಸೊ ಮಾತಾಡಕ್ ಸ್ವಲ್ಪ ಕಷ್ಟ ಆಗ್ತಿತ್ತು. ಒಳ್ಳೆ ಅದ್ಭುತವಾದ ತಂಗಾಳಿ.
ಭಯಂಕರ ಭಯಂಕರ. ಅದು ಕೆರೆ, ಅಲ್ಲಿ ಬೋಟಿಂಗ್ ವ್ಯವಸ್ಥೆನೂ ಇರ್ತೈತಿ, ಬೇಕಂದ್ರೆ ಹೋಗ್ಬೋದು. ಇಲ್ಲಿಂದ ನಾವು ಕೆಳಗಡೆ ಹೋದ್ರೆ ದೇವಸ್ಥಾನಕ್ಕೆ ಹೋಗ್ತೀವಿ. ದೇವಸ್ಥಾನ ಬೆಟ್ಟನ ಇಳಿದು ಬಂದ್ಮೇಲೆ ನಿಮಗೆ ಎದುರುಗಡೆ ಒಂದಿಷ್ಟು ಇಂಪಾರ್ಟೆಂಟ್ ಬೆಟ್ಟಗಳದಾವ, ತೋರಿಸ್ತೀನಿ ಬರ್ರಿ. ಇಲ್ಲಿಂದ ಕೆಳಕ್ ಹೋದ್ರ ದೇವಸ್ಥಾನಕ್ಕೆ ಹೋಗ್ತೀವಿ. ಇದು ದಿಬ್ಬಗಿರಿ ಅಂತ ಕರೀತಾರ, ಇದಕ್ಕ ಹೊರಗಿನ ಬೆಟ್ಟ ಅಂತ ಕರೀತಾರ. ಇದು ನಂದಿ ಬೆಟ್ಟ. ಇವೆರಡರ ಮಧ್ಯೆ ಒಂದು ಸಣ್ಣ ಬೆಟ್ಟ ಕಾಣಿಸ್ತಿದೆಯಲ್ಲ, ಅದು ಬ್ರಹ್ಮಗಿರಿ, ಅದು ಸ್ಕಂದಗಿರಿ. ಈ ಬೆಟ್ಟವೂ ಸೇರಿದಂಗ ಇಲ್ಲಿ ಕಾಣುವ ಬೆಟ್ಟದ ಶ್ರೇಣಿಗಳನ್ನ ಸಪ್ತಗಿರಿಗಳು ಅಂತ ಕರೀತಾರೆ. ಸುತ್ತಲೂ ಇರುವ ಈ ಸಪ್ತಗಿರಿಗಳಲ್ಲಿ ನಂದಿಗಿರಿ ಅಂದ್ರೆ ನಂದಿ ಬೆಟ್ಟ, ದಿಬ್ಬಗಿರಿ, ಆಮೇಲೆ ಕುಕ್ಕುಟಗಿರಿ, ಸ್ಕಂದಗಿರಿ, ಬ್ರಹ್ಮಗಿರಿ, ಗೋವರ್ಧನಾಯರ್ ಮತ್ತು ಇದು ಗೌತಮ ಗಿರಿ. ಇವು ಸಪ್ತಗಿರಿಗಳ್ರಿ. ಈ ಸಪ್ತಗಿರಿಗಳನ್ನ ಗೌರವ ಮತ್ತ ಭಕ್ತಿಯಿಂದ ಕಾಣಲಾಗುತ್ತಿತ್ತು. ಆದ್ರೆ ಈಗ ಇವುಗಳ ಪಾವಿತ್ರ್ಯಕ್ಕೆ ಧಕ್ಕೆ ಉಂಟಾಗುತ್ತಿದೆ. ಅದಕ್ಕೊಂದು ಎಕ್ಸಾಂಪಲ್ ಅಂದ್ರ ನಾವು ಆಗ್ಲೇ ನೋಡಿದ್ವಲ್ಲ ಬಿಯರ್ ಬಾಟ್ಲು, ಅದು.
ಇಲ್ಲಿಂದ ಕೆಳಗೆ ಹೋದ್ರೆ ಒಂದು ಕಣಿವೆ ಸಿಗ್ತೈತ್ರಿ. ಈ ಕಣಿವೆ ಪ್ರದೇಶವನ್ನ ಇಳ್ಕೊಂಡು ನಾನೀಗ ಹೊಂಟೀನಿ ತಿಮ್ಮರಾಯ ದೇವಸ್ಥಾನದ ಕಡೆಗೆ. ಇಷ್ಟು ಇಂಪಾರ್ಟೆಂಟ್ ಪ್ಲೇಸ್ಗಳದಾವು ಈ ತಿಮ್ಮರಾಯ ದೇವಸ್ಥಾನದೊಳಗಡೆ. ಒಂದಿಷ್ಟು ತೀರ್ಥಗಳದಾವು. ನೋಡೋಣ ಎಲ್ಲೆಲ್ಲಿದಾವೆ, ಯಾರ್ಯಾರು ಏನೇನು ತೋರಿಸ್ತಾರೆ ಅಂತ.
मेरा नाम दीपक असाना, मैं गाजियाबाद दिल्ली से हूँ।
ಗಾಜಿಯಾಬಾದ್ ಸೆ ಆಪ್ಕಾ?
हाँ जी।
मेरा नाम दीपक है, मैं यहाँ कर्नाटकದವರೇ.
ನೀವು ಕನ್ನಡದವರೇನಾ?
ಕನ್ನಡದವರೇ.
ದೀಪಕ್ ಅವರು ಕರ್ನಾಟಕದವರು. ಪೈಸಾ ಲಗ್ತಾ
नहीं, काफ़ी अच्छा लगा, पहली बार आए यहाँ पे, बहुत अच्छा लगा। काफ़ी अच्छी जगह है घूमने लायक और सभी को आना चाहिए इधर घूमने के लिए।
ಅಲ್ಲಿ ಕಾಣಿಸ್ತಿರುವ ದೇವಸ್ಥಾನ ಈಗ ನಾವು ಇಂಪಾರ್ಟೆಂಟ್ ಪ್ಲೇಸ್ ಹೋಗ್ಬೇಕಾಗಿರೋದು ವಿಜಯನಗರ ಶೈಲಿಯಲ್ಲಿ ನಿರ್ಮಾಣ ಆಗೈತಿ. ನೇರಳೆ ಹಣ್ಣಿನ ಮರ ಐತಿ ನೋಡ್ರಿ, ನೇರಳೆ ಹಣ್ಣು ಅದಾವೆ. ಬಟ್ ಇನ್ನ ಕಾಯಿ ಕಾಯಿ ಅಲ್ಲಲ್ಲಲ್ಲೇ ಒಂದೊಂದು ಹಣ್ಣಿದೆ. ಒಗರು ಚೆನ್ನಾಗಿದೆ. ಇಲ್ಲಂತೂ ದೊಡ್ಡದೊಂದು ಕಣಿವೆ ಯಪ್ಪ, ಇದ್ರೆ ಏನಾಗಲ್ಲ, ಕೈಕಾಲಂತೂ ಮುರಿತದೆ ಕಣಿವೆ ಕಡೆ.
राम नाम भजले राम नाम सुखधाम, भजले राम नाम सुखधाम।
ಅವತಿ ಆಡಳಿತಗಾರರ ಕಟ್ಟಡಗಳ ವಿಶೇಷತೆಗಳನ್ನ ಆ ದೇವಸ್ಥಾನದಲ್ಲಿ ನಾವು ಕಾಣಬಹುದು. ನಾನೀಗ ದೇವಸ್ಥಾನದ ಆವರಣಕ್ಕೆ ಬಂದೇನ್ರಿ. ಇಂಪಾರ್ಟೆಂಟ್ ಪ್ಲೇಸ್ಗಳದಾವು ದೇವಸ್ಥಾನದೊಳಗಡೆ. ಐತ್ ನೋಡ್ರಿ ಎಲ್ಲ.
भजले राम नाम सुखधाम। तेरा पूरन हो सब काम, तेरा पूरन हो सब काम।
ವೆಹಿಕಲ್ಗಳಾದ್ರೆ ಇಲ್ಲಿ ತನಕ ತಗೊಂಡ್ ಬರ್ಬೋದು. ಇದು ಕಾಯಿ ಹೊಡೆಯೋ ಸ್ಥಳ, ಇಲ್ಲಿ ತನಕ ವೆಹಿಕಲ್ ಬರ್ಬೋದು ಮುಂದೆ.
भजले राम नाम सुखधाम, भजले राम नाम सुखधाम।
ದೇವಸ್ಥಾನ ಮುಂದೆ ಇರ್ತಕ್ಕಂಥ ಗರುಡಗಂಬ ಮತ್ತೆ ದೀಪಸ್ತಂಭ, ಇದು ದೇವಸ್ಥಾನದ ಆವರಣ. ಇಲ್ಲೊಂದಿಷ್ಟು ಉಬ್ಬು ಶಿಲ್ಪಗಳದಾವು. ಮೋಸ್ಟ್ಲಿ ಮಹಾಭಾರತ ರಾಮಾಯಣ ಕಾಲಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವು.
ಸಂತ ಸಮಾಗಮ.
ಇದು ನವರಂಗ ಮಂಟಪ. ಇಲ್ಲಿನ ಕಂಬಗಳ ಮೇಲೆ ಅನೇಕ ಉಬ್ಬು ಶಿಲ್ಪಗಳನ್ನ ನಾವು ನೋಡಬಹುದು.
ನಮಸ್ಕಾರ. ಇದು ಗೌತಮಗಿರಿ ಕ್ಷೇತ್ರ ಅಂತ ಹೆಸರು. ಹಿಂದೆ ತಿರುಪತಿಗೆ ಹೋಗೋಕ್ಕಾಗ್ತಾ ಇರಲಿಲ್ಲ. ಆಗ ಅದು ಇಲ್ಲೇ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ರು. ಸಪ್ತ ಋಷಿಗಳು ಪ್ರತಿಷ್ಠಾಪನೆ ಮಾಡಿರೋದು. ಸಪ್ತ ಋಷಿಗಳು ಗೌತಮ ಮಹರ್ಷಿಗಳು ಅವರು ಪ್ರತಿಷ್ಠಾಪನೆ ಮಾಡಿ ಸಾಲಿಗ್ರಾಮ ಶಿಲೆ ಒಂದು 800 ವರ್ಷಗಳಿಂದ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದು. ಆಮೇಲೆ ಇಲ್ಲಿ ಶಂಕುತೀರ್ಥ, ಚಕ್ರತೀರ್ಥ, ಲಕ್ಷ್ಮೀ ತೀರ್ಥ 3 ಕಲ್ಯಾಣಿ ಇದೆ. ಅಲ್ಲಿ ಸ್ನಾನ ಮಾಡಿ ಬಂದು ದೇವರ ಹರಕೆ ತೀರಿಸ್ಕೊಂಡು ಹೋಗ್ತಾ ಇದ್ರು. ಇದು ಬಹಳ ಸತ್ಯವಾದ ದೇವರು, ಸಾಲಿಗ್ರಾಮ ಶಿಲೆ. ಇದು ಶ್ರಾವಣ ಮಾಸದಲ್ಲಿ ವಿಶೇಷ ಆಗುತ್ತೆ. ವೈಕುಂಠ ಏಕಾದಶಿ, ಫೆಬ್ರವರಿ ತಿಂಗಳಲ್ಲಿ ವಾರ್ಷಿಕೋತ್ಸವ ಎಲ್ಲ ಆಗುತ್ತೆ. ಎಲ್ಲ ವಿಶೇಷ ಪೂಜೆಗಳಿರುತ್ತೆ. ಕಾರ್ತಿಕ್ ಮಾಸದಲ್ಲೂ ದಿನಾಲೂ ತೆಗೆದಿರುತ್ತೆ. ಡೈಲಿ 9ರಿಂದ 2 ಗಂಟೆ, ಶನಿವಾರ 9ರಿಂದ 5 ಗಂಟೆವರೆಗೂ ತೆಗೆದಿರುತ್ತೆ. ಪ್ರಸಾದ ಕೊಡುತ್ತೆ. ಇವಾಗ ಏನಾನ ಹೌದು, ಹೂವು ಕೊಡೋ.
ಪ್ರಸಾದ ಕೊಡೋ ಪದ್ಧತಿ ಇದೆ.
ಇವಾಗ ಏನಾನ ಕೆಲಸ ಆಗಬೇಕು ಅಂದರೆ, ಮದುವೆ ಬೋರ್ವೆಲ್ ಹಾಕ್ಸ್ಬೇಕು ಅಂದರೆ, ಮದುವೆ ಮಾತುಕತೆ ಅದೆಲ್ಲ ಬಂದು ಸ್ವಾಮಿನ ಹೂವು ಕೇಳುತ್ತೆ, ಎಲ್ಲ ಕೊಡುತ್ತೆ. ಒಳ್ಳೇದಾದರೆ ಒಳ್ಳೇದಾಗುತ್ತೆ.
ಇಲ್ಲ ನೋಡುವ ಜನಕ್ಕೆ ಕಣ್ಣು ಸಾವಿರವಿಲ್ಲ, ನಿನ್ನ ರೂಪಿನ ಲೀಲಾ ನೋಡುವ ಜನಕ್ಕೆ ಕಣ್ಣು ಸಾವಿರವಿಲ್ಲ. ನಾ ಪಾಡಿ ಪೊಗಳಲು ಪನ್ನಗಾಧಿಪನಲ್ಲ, ನೀನರಿಯದಿಲ್ಲ. ಕಣ್ಣ ಮುಚ್ಚದೆ ಬೆನ್ನ ತೋರುವಿ ಮಣ್ಣ ಕೆದರುವಿ ಚಿನ್ನ ಗೊಲಿದನೆ ಸಣ್ಣ ವಾಮನ ಅಣ್ಣ ರಾಮನೆ ಪುಣ್ಯ ಪುರುಷನೆ ಬಣ್ಣ ಬಡುಕನೆ ಹೆಣ್ಣುಗಳ ವ್ರತ ಕೆಡಿಸಿ ತೇಜಯ ಬೆನ್ನ ನೇರಿದ ವ್ಯಾಸ ವಿಠಲ, ತಿಳಿಯದೋ ನಿನ್ನಾಟ ತಿರುಪತಿಯ ವೆಂಕಟ, ತಿಳಿಯದೋ ನಿನ್ನಾಟ ತಿರುಪತಿಯ ವೆಂಕಟ. ಹೊಳೆವ ನೀರೊಳು ಗೆಲುವ ಮೋರೆಯ ನೆಲವ ನೋಡುವ ಸುಳಿವ ಕಂಬದಿ ಇಳೆಯ ನಳೆಯುವ ಬಳಿರೆ ಭಾರ್ಗವ ಖಳನ ಛೇದಿಸಿ ಕೊಳಲ ಧ್ವನಿಗೆ ನಳಿನ ಮುಖಿಯರ ನಾಚಿಸುವ ಬಲು ಹಯದಳದ ಬಹು ಹವಣೆಗಾರನೆ, ತಿಳಿಯದೋ ನಿನ್ನಾಟ ತಿರುಪತಿಯ ವೆಂಕಟ, ತಿಳಿಯದೋ ನಿನ್ನಾಟ ತಿರುಪತಿಯ ವೆಂಕಟ, ತಿರುಪತಿಯ ವೆಂಕಟ, ತಿರುಪತಿಯ ವೆಂಕಟ, ತಿರುಪತಿಯ ವೆಂಕಟ, ತಿರುಪತಿಯ ವೆಂಕಟ,
ಇದಿಷ್ಟು ದೇವಸ್ಥಾನದ ಮಹಾತ್ಮೆ, ಕ್ಷೇತ್ರ ಮಹಾತ್ಮೆ. ಗರ್ಭಗುಡಿಯ ಏನು ಹೊರಗಡೆ ಗೋಡೆ ಇದೆಯಲ್ಲ, ಅಲ್ಲೊಂದಿಷ್ಟು ಉಬ್ಬು ಶಿಲ್ಪಗಳದಾವ. ನನಗೆ ಎಷ್ಟು ಗೊತ್ತಿದಾವ ಅಷ್ಟು ತೋರಿಸ್ತೀನಿ ಬರ್ರಿ ನೋಡೋಣ. ವಾಲಿ ವಧೆ ಪ್ರಸಂಗ ಇರ್ಬೇಕಿದು. ರಾಮ, ಇದು ರಾಮಾಯಣ ಸಂಪೂರ್ಣ ಪ್ರಸಂಗ ನೋಡ್ರಿ ಇದು ಇಲ್ಲಿರ್ತಕ್ಕಂಥದ್ದು. ಈ ರಾಮ, ವಾಲಿ ಮತ್ತೆ ಸುಗ್ರೀವ ಕಾಳಗ. ಆಮೇಲೆ ಇದು ಮರಗಳಿಂದ ಮರಗಳ ಹಿಂದಿನಿಂದ ರಾಮ ಬಾಣ ಬಿಡ್ತಿರ್ತಕ್ಕಂಥದ್ದು. ಸೊ ಇಲ್ಲಿ ಯಾಕೆ ಹಾವಿನ ಚಿತ್ರ ಇದೆ ಅಂತಂದ್ರೆ ವಾಲಿ ವಧ ಪ್ರಸಂಗ ರೀ. ಇವನು ರಾಮ, ಇವು ಮರಗಳ ಮಧ್ಯ ಬಾಣವನ್ನ ಬಿಡ್ತಾ ಇರ್ತಕ್ಕಂಥದ್ದು ವಾಲಿಗೆ. ಮತ್ತೆ ಇದು ಹಾವು. ಯಾಕೆ ಈ ಕಥೆಯ ಅರ್ಥ ಏನು ಅಂತಂದ್ರೆ, ವಾಲಿಗೆ ಒಂದು ವರ ಇರ್ತೈತಿ, ಯಾರು ಅವರ ವಿರುದ್ಧವಾಗಿ ನೇರವಾಗಿ ಯುದ್ಧ ಮಾಡ್ತಾರೋ ಅವರ ಶಕ್ತಿ ವಾಲಿಗೆ ಬರ್ಬೇಕು ಅನ್ನೋದು ಒಂದು ವರ ಇರ್ತೈತಿ. ಅದಾದ್ಮೇಲೆ ಅದಕ್ಕೆ ರಾಮ ಮರೆಯಿಂದ ಬಾಣ ಹೊಡಿತಿರ್ತಾನೆ, ಏಳು ಈ ಮರಗಳ ಬರೆಯಿಂದ. ಬಟ್ ಇದು ಹಾವಿನ ಸಿಂಬಲ್ ಯಾಕಂತಂದ್ರೆ ರಾಮ ಬಿಟ್ಟಿದ ಬಾಣ ಇದೆಯಲ್ಲ, ಅಷ್ಟೊಂದು ಕಾರ್ಕೋಟಕ ವಿಷವನ್ನ ಹೊಂದಿರ್ತದೆ ಅನ್ನೋ ಒಂದು ಪ್ರಸಂಗ ಇದು. ಇವುಗಳ ಜೊತೆಗೆ ಈ ಗೋಡೆಯ ಮೇಲೆ ಗೋಪಿಕಾ ವಸ್ತ್ರಾಪಹರಣ, ಕೂರ್ಮಾವತಾರ, ಕಳಿಂಗ ಮರ್ದನ, ಗೋವರ್ಧನ, ನರಸಿಂಹ, ಪ್ರಹ್ಲಾದ ಚರಿತ್ರೆ, ವಾಮನ, ತ್ರಿವಿಕ್ರಮ, ರಾಮಾಯಣ ಮತ್ತು ಭಾಗವತದ ಪ್ರಸಂಗಗಳನ್ನ ಉಬ್ಬು ಶಿಲ್ಪಗಳಾಗಿ ಕೆತ್ತನೆ ಮಾಡ್ಯಾರ. ಕೃಷ್ಣ ಬೆಣ್ಣೆಯನ್ನ ಕದೀತಿರ್ತಕ್ಕಂಥದ್ದು ಇದು ಇಲ್ಲಿದೆ. ಇಲ್ಲಿ ನೋಡಿ, ಬೆಣ್ಣೆಯನ್ನ ಮಾಡ್ತಿರುವಂಥದ್ದು, ಬೆಣ್ಣೆ ಮಾಡ್ತಿರ್ತಕ್ಕಂಥ ಪ್ರಸಂಗ. ರಾಮ ಲಕ್ಷ್ಮಣರು, ಗರುಡ ವಿಷ್ಣು, ಗರುಡ ಮತ್ತು ವಿಷ್ಣು, ಗರುಡನನ್ನ ಹೊತ್ಕೊಂಡಿರ್ತಕ್ಕಂಥದ್ದು. ಇದು ಕಾಳಿಂಗ ಮರ್ದನ, ಕೃಷ್ಣ ಕಾಳಿಂಗ ಮರ್ದನ ಮಾಡ್ತಿರ್ತಕ್ಕಂಥದ್ದು. ಗೋವರ್ಧನ ಗಿರಿಯನ್ನ ಎತ್ತಿರ್ತಕ್ಕಂಥದ್ದು ಕೃಷ್ಣ. ಇದು ವಾಮನ ಬಲಿ ಚಕ್ರವರ್ತಿಯಿಂದ ವಾಮನ ವರ ಕೇಳ್ತಾ ಇರ್ತಕ್ಕಂಥದ್ದು. ಇಲ್ಲಿ ವಿಷ್ಣು ಮೂರು ಪಾದಗಳನ್ನ ಎತ್ತಿಟ್ಟಿರ್ತಕ್ಕಂಥದ್ದು. ಇನ್ನ ಒಂದಿಷ್ಟು ಇದಾವೆ. ಇದು ಉಗ್ರ ನರಸಿಂಹಂದು ಶಿಲ್ಪ. ಒಂದು ಗಜ ಲಕ್ಷ್ಮಿ ಇರ್ಬೇಕೇನೋ, ಗಜಲಕ್ಷ್ಮಿ I think so.
ಇದು ಉಗ್ರ ನರಸಿಂಹ ಹಿರಣ್ಯಕಶಿಪುವಿನ ಕರುಳನ್ನ ಬಗೀತಾ ಇರ್ತಕ್ಕಂಥದ್ದು. ಇದು ಲಕ್ಷ್ಮೀ ನರಸಿಂಹ. ಈ ದೇವಸ್ಥಾನ ಮತ್ತು ಅದರ ಗೋಡೆಗಳ ಮೇಲಿನ ಉಬ್ಬು ಶಿಲ್ಪಗಳನ್ನ ನೋಡ್ಕೊಂಡು ಹೋದ್ರ ನಮಗ ಒಂದು ಮೂರು ಇಂಪಾರ್ಟೆಂಟ್ ತೀರ್ಥಗಳದಾವ್ರಿ. ಶಂಖತೀರ್ಥ, ಲಕ್ಷ್ಮೀ ತೀರ್ಥ, ಚಕ್ರ ತೀರ್ಥ ಅಂತ. ಆ ಕಡೆ ಹೋಗ್ಬೇಕು. ಇದು ಕುದುರೆ ಹೆಜ್ಜೆ. ಇದು ನೋಡ್ಕೊಂಡ್ರೆ ಅಲ್ಲಿ ಶಂಖತೀರ್ಥಕ್ಕೆ ದಾರಿ ಅಂತ ಹಾಕೊಂಡಿದಾರಲ್ವಾ, ಶಂಖತೀರ್ಥಕ್ಕೆ ದಾರಿ ಅಂತಿದೆಯಲ್ಲ, ಇಲ್ಲಿ ಬಂದ್ರೆ ಮೆಟ್ಲುಗಳಿದಾವೆ. ಮೆಟ್ಲುಗಳಿದ್ರೆ ಅಲ್ಲೊಂದು ತೀರ್ಥ ಇದೆ. ಹಂಗೇನೆ ಕೆಳಗಡೆ ಹೋದ್ರೆ ನಮ್ಗೆ ಇನ್ನೊಂದಿಷ್ಟು ತೀರ್ಥಗಳು ಸಿಗ್ತವೆ. ಸರ್, ಇದು ಯಾವ ತೀರ್ಥ ಸರ್? ಇದು ಶಂಕು ತೀರ್ಥನಾ? ಇಲ್ಲಿ ನೋಡಿ ಶಂಕು ತೀರ್ಥ. ಸೊ ಇಲ್ಲಿಂದ ಕೆಳಗಿಳಿದು ಅಲ್ಲಿ ಚೈನ್ಗಳಿದಾವೆ. ಮೊದ್ಲೆಲ್ಲ ಸ್ನಾನ ಮಾಡ್ತಿದ್ರಂತೆ. ಶಂಖ ತೀರ್ಥ ಅಂತ ಶಂಖದ ಆಕಾರದಲ್ಲಿ ಇದೆಯಲ್ಲ, ಅದಕ್ಕೆ ಶಂಖ ತೀರ್ಥ ಅಂತಾರೆ. ಹುಷಾರಾಗಿ ಇಳಿಬೇಕು. ಮೊದ್ಲೆಲ್ಲ ಇಲ್ಲಿ ಇಳಿಯೋರಂತೆ. ಈ ಚೈನ್ ಇದೆಯಲ್ವಾ, ಈ ಚೈನ್ನ ಹಿಡ್ಕೊಂಡು ಕೆಳಗಡೆ ಇಳಿದು ಸ್ನಾನ ಮಾಡೋರಂತೆ. ಸೊ ಈ ಶಂಖ ತೀರ್ಥನ ನೋಡ್ಕೊಂಡು ಮತ್ತೆ ಇನ್ನೊಂದಿಷ್ಟು ಎರಡು ತೀರ್ಥಗಳಿದಾವ, ಅಲ್ಲಿಗೆ ಹೋಗೋಣ. ಈಗ ನಾವು ಹೋಗ್ತಾ ಇರೋದ್ರಿ ಗೌತಮ ಮುನಿಗಳ ಆಶ್ರಮಕ್ಕೆ. ಹುಷಾರಾಗಿ ಬರ್ಬೇಕು ಈ ಕಡೆ. ಅಲ್ಲ, ಅವ್ರ ಕೈ ಹಿಡಿದು ಹೋದ್ರೆ. ಸೊ ಅದು ಅಲ್ಲಿದ್ದ ಶಂಕರ ತೀರ್ಥನ ನೋಡ್ಕೊಂಡ್ ಬಂದ್ಮೇಲೆ ಇಲ್ಲಿ ಗೌತಮ ಮುನಿಗಳ ಋಷಿ ಅಂತ ಕರೀತಾರಂತಿದ್ನ, ಇಲ್ಲಿಗೆ ಹೋಗ್ಬೇಕು.
ಸಂತ ಸಮಾಗಮ ಸಂತ ಸಮಾಗಮ ಸಂತ ಸಮಾಗಮ ಸಂತ ಸಮಾಗಮ करे निरंतर, संत समागम करे निरंतर, जग से हो उपरात, जग से हो उपरात। ब्रह्मानंद परम पद पावे, ब्रह्मानंद ब्रह्मानंद परम पद पावे।
ಇದೆ ಗೌತಮ ಋಷಿಗಳ ವಾಸಸ್ಥಾನ ಗುಹೆ.
मन।
ಈ ಸ್ಥಳದ ಬಗ್ಗೆ ಇನ್ನ ಹೆಚ್ಚಿನ ವಿಚಾರ ನಿಮಗೇನಾದ್ರು ಗೊತ್ತಿದ್ರ ಅಥವಾ ನಾನೇನಾದ್ರು ಬಿಟ್ಟು ಹೋಗಿದ್ರ ದಯವಿಟ್ಟು ಕಮೆಂಟ್ ಮಾಡ್ರಿ. ಇಲ್ಲಿ ಕಾಣಿಸ್ತಿರ್ತಕ್ಕಂಥ ವಾಟ್ಸಪ್ ನಂಬರ್ಗೂ ನೀವು ಮೆಸೇಜ್ ಮಾಡ್ಬೋದು. ಹಂಗನ ಸಿಕ್ಕಂತೆ ಸಂಚಾರ ಯೂಟ್ಯೂಬ್ ಚಾನಲ್ ಅನ್ನ ನೀವು ಸಂಪರ್ಕ ಮಾಡ್ಬೇಕಂದ್ರೂ ಕೂಡ ಇದೇ ವಾಟ್ಸಪ್ ನಂಬರನ್ನ ಬಳಕೆ ಮಾಡಿಕೊಳ್ಳಬಹುದು. ಮೋಸ್ಟ್ಲಿ ಇವರೇ ಗೌತಮ ಋಷಿಗಳಿರ್ಬೋದು. ಬಾವಲಿಗಳು ಹಾರಾಡ್ತಾ ಇದ್ದಾವೆ.
ಸ್ವಲ್ಪ ಕ್ಲೀನ್ ಮಾಡಿದರೆ ಒಳ್ಳೇದಿತ್ತು. ಸೊ ಗೌತಮ ಋಷಿಗಳ ವಾಸಸ್ಥಾನನ ನೋಡ್ಕೊಂಡ್ ಬಂದ್ಮೇಲೆ ಹೊರಗಡೆ ಪಕ್ಕದಲ್ಲೇನೆ ಇದರ ಎಡಭಾಗದಲ್ಲಿ ಅಹಲ್ಯ ಮೂರ್ತಿಯವ್ರದ್ದು ಒಂದು ಮೂರ್ತಿ ಇದೆ. ಇವರಿಗೆ ಅಹಲ್ಯಾದೇವಿ ಅಂತ ಕರೆಯೋದು ಜನ. ಗೌತಮ ಋಷಿಗಳ ವಾಸಸ್ಥಾನವನ್ನು ನೋಡ್ಕೊಂಡು ನಾವು ಹಿಂಗೆ ಹೋದ್ರೆ ಇನ್ನೊಂದೆರಡು ತೀರ್ಥಗಳದಾವ, ಅಲ್ಲಿಗೆ ಹೋಗ್ತೀವಿ.
होवे निष्काम मनवा, मन होवे निष्काम। भजले राम नाम सुख धाम, भजले राम नाम सुख धाम, भजले
ಸೊ ಇಲ್ಲೊಂದು ತೀರ್ಥ ಐತೆ ನೋಡಿ. ತೀರ್ಥದೊಳಗಡೆ ಇದೊಂದು ಮಹಾತೀರ್ಥ ನೋಡ್ರಿ.
सुख धाम, भजले राम नाम सुख धाम, भजले राम नाम सुख धाम।
ಊಸ್ರವಳ್ಳಿ, ಊಸ್ರವಳ್ಳಿ ಸಾಕಾತಾಗಿದೆ. ಕಲರ್ ಕೂಡ ಚೇಂಜ್ ಆಗುತ್ತೆ ಅವಾಗ ಅವಾಗ ಇದ್ರದ್ದು. ಬ್ಯೂಟಿಫುಲ್ ಇದು. ಪಾಪ ಮನುಷ್ಯರು ಓಡಾಡೋ ದಾರಿಲಿ ಬಂದಿದೆ. ಈ ಮೆಟ್ಲುಗಳನ್ನ ಹತ್ಕೊಂಡು ಹೋಗಕ್ಕೆ ಇದಕ್ಕೆ ಆಗ್ತದೋ ಇಲ್ಲೋ ಗೊತ್ತಿಲ್ಲ. ಅದಕ್ಕೆ ಇದನ್ನ ಅದರ ಸಹಜ ವಾಸಸ್ಥಾನಕ್ಕೆ ಎಲ್ಲಿ ಆಗುತ್ತೋ ಅಲ್ಲೇ ಬಿಡೋ ಪ್ರಯತ್ನ ಮಾಡ್ತೀನಿ. ಇದನ್ನೆಲ್ಲ ನೋಡ್ಕೊಂಡು ನಾನೀಗ ಪ್ರಸಾದ ಶಾಲೆ ಭೋಜನಾಲಯಕ್ಕೆ ಹೋಗ್ತಾ ಇದ್ದೀನಿ. ಪ್ರತಿದಿನ ಇರ್ತದಂತೆ. ಮೆಟ್ಲು ಇಳಿದು ಬಂದ್ರೆ ಇಲ್ಲಿದೆ ಈಶ್ವರಿ ಭೋಜನಾಲಯ. 11:30ಯಿಂದ 3 ಗಂಟೆ ತನಕ ಇರುತ್ತಂತೆ. ಒಳಗಡೆ ಬಂದ್ರೆ ವಿಶಾಲವಾಗಿರ್ತಕ್ಕಂಥದ್ದು. ಪ್ರತಿದಿನ ಇರ್ತದ ಸರ್ ಇಲ್ಲಿ? ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ? 1:30ಯಿಂದ 3 ಗಂಟೆ ತನಕ. ಸೊ ಇಷ್ಟಾತ್ ನೋಡ್ರಿ ಇವತ್ತಿಂದ ನಂದು ಪ್ರವಾಸ. ಪ್ರಸಾದ ಚೆನ್ನಾಗಿತ್ತು. ಪ್ರಸಾದ ಶಾಲೆಗೆ ಬಂದಾಗ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕಿಸ್ಕೊಂಡು ಊಟ ಮಾಡಿರಿ. ಹೆಚ್ಚಿಗೆ ಹಾಕಿಸ್ಕೊಂಡು ಊಟ ಮಾಡಿ ಅದನ್ನು ಕೆಡ್ಸೋಕೆ ಹೋಗ್ಬೇಡ್ರಿ. ಆಮೇಲೆ ಬೆಟ್ಟಕ್ಕೆ ಬರೋರು ದಯವಿಟ್ಟು ಸ್ವಚ್ಛತೆಯನ್ನು ಕಾಪಾಡ್ರಿ. ಎಲ್ಲಿ ಬೇಕಲ್ಲೇ ಕಸಾನ ಎಸೆದು ಗಲೀಜನ್ನು ಮಾಡೋಕ್ಕೆ ಹೋಗ್ಬೇಡ್ರಿ. ಮಕ್ಕಳು ಕರ್ಕೊಂಬರ್ಬೋದು, ಅಪ್ ಟು ವೆಹಿಕಲ್ ಬರೋ ತನಕನೂ ದಾರಿ ಐತಿ, ವೆಹಿಕಲಲ್ಲಿ ಬರ್ಬೋದು, ಹತ್ಕೊಂಡು ಬರ್ಬೋದು, ಮೆಟ್ಲು ಹತ್ಕೊಂಡು ಬರ್ಬೋದು. ಮೂರು ಕಡೆ ದಾರಿ ಐತಿ ಬೆಟ್ಟಕ್ಕೆ. ಫ್ಯಾಮ್ಲಿಗೆ the best place ಇದು. ಒಂದಿನದ ಮಟ್ಟಿಗೆ the family entertain ಮಾಡೋದಕ್ಕೆ the best place ಅಂತ ಹೇಳ್ಬೋದು ಈ ತಿಮ್ಮರಾಯ ಸ್ವಾಮಿ ಬೆಟ್ಟ. ಚೆನ್ನಾಗೈತಿ, ಅದ್ಭುತವಾಗೈತಿ, ಯಾರು ಬೇಕಾದ್ರೂ ಬರ್ಬೋದು. ನೀವು ಬರಕ್ಕೆ ಮನಸ್ಸು ಮಾಡಿರಿ. ಮತ್ತು ಇನ್ನೊಂದು ವಿಡಿಯೋದಾಗ ನಿಮ್ಮನ್ನು ಸಿಗ್ತೀನಿ. ಅಲ್ಲಿ ತನಕ ನೋಡ್ತಿರ್ರಿ ನಮ್ಮದೊಂದು ಯೂಟ್ಯೂಬ್ ಚಾನಲ್ ಸಿಕ್ಕಂತೆ ಸಂಚಾರ. ಜೈ ಕರ್ನಾಟಕ, ಜೈ ಶಂಕ್ರಿ, ಜೈ ಜೈ ಶಂಕ್ರಿ.